ಮತ್ತೆ ಅವರು ಇದ್ದದ್ರಿಂದಲೇ ಇವ್ರು ಹಾರಾಡ್ತಾರೆ ಎನ್ನುವುದು ಮೊದಲೇ ತಿಳಿದ ವಿಷಯ.
ಅದು ಮಾತ್ರ ಪೂರ್ಣ ತಿಳ್ಕೊಳ್ಳಿಲ್ಲ ನೀನು.
ಪೂರ್ಣ ತಿಳಿದದ್ದೇ.
ಹಾ.
ಹಾಗಂತ ಎಲ್ಲಾ ಸಂದರ್ಭದಲ್ಲಿಯೂ ಆ ಹರಿ ನಿನ್ನ ಜೊತೆಯಾಗಿ ಇರುವುದಿಲ್ಲ.
ಹಾ. ಇಲ್ಲ.
ಕೆಲವು ರಣಕ್ಷೇತ್ರದಲ್ಲಿ ನೀನು ಹೋರಾಟ ನಡೆಸ್ತಿ, ಆ ಹೋರಾಟದಲ್ಲಿ ನಿನ್ನ ನಿರೀಕ್ಷೆಯ ಮಟ್ಟದ ಜಯ ಸಿಗದೆ ಇದ್ರೆ ಪಾವ ದೇವ ಕೃಷ್ಣ ಎನ್ನುವುದಾಗಿ ಕೂಗ್ತಿ.
ಹಾ. ಹಾ. ಹಾ.
ಅವನಿಗೆ ಮರ್ಯಾದೆ ಪ್ರಶ್ನೆ.
ಹ್ಮ್.
ಯಾಕೆ?
ಯಾಕೆ?
ನೀನು ಅವನಿಗೆ ಮಾತು ಕೊಟ್ಟದ್ದು.
ಹಾ.
ಹಾಗಾಗಿ ಅವನ ಮಾತನ್ನು ಉಳಿಸಿಕೊಳ್ಳಬೇಕು ಎಂಬ ಕಾರಣಕ್ಕಾಗಿ ಅವನು ಬರ್ದೇ ಇದ್ರೆ ಅವನಿಗೆ ಮರ್ಯಾದೆ ಇರುವುದಿಲ್ಲ.
ಹ್ಮ್. ಓಹೋ.
ಹಾಗಾಗಿ ಬರ್ತಾನೆ.
ಹಾ.
ನರಹರಿ ಒಂದಾಗಿ ಹೋರಾಟವನ್ನು ನಡೆಸಬೇಕು ಎಂಬ ಉದ್ರೇ ಉದ್ದೇಶದಿಂದ ಈ ಸೌರಾಷ್ಟ್ರದ ದೇಶವನ್ನು ಎದುರಿಸುವುದಕ್ಕಾಗಿ ಬಂದ್ರ.
ಹ್ಮ್. ಹ್ಮ್. ಹಾ.
ಈಗ ನೋಡಿ, ಇಷ್ಟೊತ್ತಾದ ಯುದ್ಧ ಯುದ್ಧದ ಹಾಗಲ್ಲ.
ಏನು? ಹಾ.
ನನ್ನ ಪರಾಕ್ರಮ ಏನು ಎನ್ನುವುದನ್ನು ಈಗ ತೋರ್ಪಡಿಸ್ತೇನೆ.
ಓಹೋ.
ನಿಜವಾದ ವೀರವರ್ಮ ಕಾಳಗ ಪ್ರಾರಂಭ ಇಲ್ಲಿಂದ.
ಈಗ
ಮೊದಲು ನಿನ್ನ ಕಥೆ ಮುಗಿಸ್ತೇನೆ, ಆಮೇಲೆ ಅವನನ್ನೇನು ನೋಡ್ತೇನೆ.
ಹಾ. ವೀರವರ್ಮ
ಗೆಲುವಾಸೆಯ ಬಿಡು,
ಬೇಡ.
ಗೆಲುವಾಸೆಯ ಬಿಡು ಸಲಿಸೈ ಕಪ್ಪವ, ಗೆಲುವಾಸೆಯ ಬಿಡು ಸಲಿಸೈ ಕಪ್ಪವ, ವೈರವ ಕಳೆಯ
ವೀರವರ್ಮ, ನೀನು ಎದುರಾದಾಗಲೇ ನನಗನ್ನಿಸಿತು, ಇದುವರೆಗೆ ಬಂದವರ ತೆರನಲ್ಲ, ಇವನೊಬ್ಬ ಸಮರ್ಥನೇ ಇದ್ದಾನೆ. ವೀರವರ್ಮನ ವಿಷಯ ಬರುವುದಕ್ಕೆ ಮೊದಲೇ ಕೇಳಿದ್ದೇನೆ. ಸಾರಸ್ವತ ಪುರದಲ್ಲಿ ಅವನಷ್ಟು ಪ್ರತಿಷ್ಠಿತ ಅವನೇನು ಎನ್ನುವುದನ್ನು ತಿಳಿದೇ ನಾವು ಇಲ್ಲಿವರೆಗೆ ಬಂದವು.
ಆ
ಭಾರಿ ಹೆಸರುಂಟು ನಿನಗೆ.
ನಿನಗೆ ನಿನಗೆ ಗೊತ್ತಾಯ್ತ?
ಅಲ್ಲ, ನನಗೆ ಗೊತ್ತಾಗುವುದೇ ಅದೀಗ.
ಯಾಕೆ ಕೇಳಿದ್ದು?
ನಿನ್ನಲ್ಲಿಗೆ ಬಂದಾಗ ಗೊತ್ತಾದದ್ದು ನನಗೆ.
ಯಾಕೆ ಹಾಗೆ ಹೇಳಿದ್ದು?
ಯಾಕೆ?
ಈಗ ನನಗೊಂದು ಹೆಸರುಂಟು ಎನ್ನುವುದು ನಿನಗೆ ಗೊತ್ತಾದದ್ದು ಬಹಳ ವಿಶೇಷವೇ.
ಹಾ.
ಯಾಕೆಂದ್ರೆ ನೀನು ಬಹಳ ಹೆಸರಿದ್ದವ.
ಹೌದೌದು.
ತ್ರಿಲೋಕ ವಿಜಯ ಅರ್ಜುನ, ನಿನ್ನಂಥವನಿಗೆಲ್ಲ ನಮ್ಮ ವಿಷಯ ಗೊತ್ತಾಗ್ತದೆ ಅಂತಾದ್ರೆ ಅದೊಂದು ಗಟ್ಟಿ ವಿಷಯವೇ.
ಹಾ. ನಿಜವಾಗಿ ಹೌದು.
ಆ ಆ ಹಾ
ಯಾಕಂದ್ರೆ ನಾನು ಬರುವಾಗ ಪುರದ ಪರಿಚಯವೂ ಇಲ್ಲ, ಇಲ್ಲಿ ಅರಸ್ಯಾರು ಅನ್ನುವುದು ಗೊತ್ತಿಲ್ಲ.
ನಿನಗೆ ಬಿಡ ಯಾವ ಪರಿಚಯವೂ ಬೇಕಾಗುವುದಿಲ್ಲ, ಯಾರ ವಿಷಯವೂ ತಿಳಿದಿರಬೇಕು ಅಂತಿಲ್ಲ.
ಆ
ಯಾಕೆಂದ್ರೆ ನೀನು ಎಲ್ಲರ ಹಾಗಲ್ಲ, ಒಂದ್ ಜಾತಿ ಹಳೇ ಹುಲಿ ನೀನು.
ಹ್ಮ್ ನಿಜವಾಗಿ ಹೌದು.
ಎಲ್ಲಿ ಹೋದ್ರೂ ನೀನು ನಿನ್ನತನ ಮೆರೆಸಿ ಬರ್ತಿ.
ಅಲ್ಲ, ನನ್ನತನ ಮೆರೆಸಬೇಕಿದ್ದರೆ ನಾವು ಹಿರಿಯರ ಆದರ್ಶವನ್ನ ಗಮನದಲ್ಲಿಟ್ಟುಕೊಳ್ಳಬೇಕು ವ್ಯವಹರಿಸುವಾಗ.
ಹಾ ಹಾ ಆ ಮಟ್ಟಿಗೆ ನಿನ್ನ
ಹಸ್ತಿನಿ ಎನ್ನುವಂತಹದ್ದು ಸಾಮಾನ್ಯವೇನಲ್ಲ, ಅದೆಷ್ಟೋ ಗಣ್ಯರು ವಿಜೃಂಭಿಸಿ ಹೊಂದಿ ಹೋದವರಿದ್ದಾರೆ.
ಅಲ್ಲ. ಹಾ ಇದ್ದಾರೆ.
ಅಂತಹದ್ದನ್ನು ಅಧಿರಾಜ ಮನತನವನ್ನು ಆಳುವ ದೊರೆ ಧರ್ಮಜ, ಅವನಿಗೆ ತಮ್ಮ ಅರ್ಜುನ ಎಂತಾದ ಮೇಲೆ
ಹಾ ನೀನು ಬರು ನೀ ಬರುವ ಶೈಲಿ, ನಿನ್ನ ಜಾಪು, ತೂಕ, ಆ ಮರ್ಯಾದೆ ಹಳೇದೆಲ್ಲ ಉಳಿಸುವುದಿದ್ರೆ ಈಗ ನೀನೇ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ನಿಜವಾಗಿ ಹೌದು. ನಮಗೂ ಒಂದು ನಿರೀಕ್ಷೆ ಆಗಿದೆ, ಆ ಉಳಿಸಬೇಕು ಅಂತ ಪ್ರಯತ್ನಿಸ್ತೇವೆ.
ಹಾ ನಾ ನಾ ಪ್ರಯತ್ನಿಸು ಅಲ್ಲ, ಪ್ರಯತ್ನ
ಎಷ್ಟರ ಮಟ್ಟಿಗೆ ಉಳಿಸುತ್ತಾನೆ ಎನ್ನುವುದು ನೋಡುವವರಿಗೆ ಬಿಟ್ಟದ್ದು.
ಇಲ್ಲಪ್ಪ. ನಿನ್ನ ಬಗ್ಗೆ ನಾನೇ ಹೇಳ್ತೇನಲ್ಲ, ವಿರೋಧಿ ಆದ್ರು ನೀನು ಖಂಡಿತ ಉಳಿಸಿಯೇ ಉಳಿಸ್ತಿ.
ಆ
ಹಾಗಂತ ನಾವೇನು ಅದನ್ನು ವಿರೋಧಿಸ್ತೇವೆ ಅಂತಲ್ಲ. ಒಂದೆರಡು ಬಾರಿ ಪ್ರಯೋಗ ಮಾಡಿದ್ದೇವೆ, ರಗಳೆ ಅಂತ ಬಿಟ್ಟಿದ್ದೇವೆ.
ಹೌದಾ?
ಹಾ ಬಿಟ್ಟದನ್ನು ಪೂರ್ಣ ಬಿಡಲಿಲ್ಲ.
ರಗಳದ್ದು ಬಿಟ್ಬಿಟ್ಯಾ?
ಅವಕಾಶ ಇದ್ರೆ ಬೇಕಾದ್ರೆ ಮಾತ್ರ ಬಳಸಿಕೊಳ್ಳುವುದು.
ಹಾ ಹಾ ಹಾ
ಇವತ್ತೇ ತೀರಾದ್ರೆ ಅವಶ್ಯ ಬೀಳಲಿ.
ಇವತ್ತು ಅವಶ್ಯ ಬೀಳಲಿಲ್ಲ. ಹಾಗಾಗಿ ಹೀಗೆ ನಾನು ನಿರೀಕ್ಷಿಸಿದ್ದೆ ನಿನ್ನನ್ನು ಇದೇ ರೀತಿಯಲ್ಲಿ ನಾನು ನೋಡ್ತೇನೆ ಅಂತ.
ಹಾ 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 ಹ್ಮ್
ತುಂಬಾ ಸಂತೋಷ ಆಯಿತು. ಯಾಕಂದ್ರೆ ವಿದ್ಯಾ ಬುದ್ಧಿಯಲ್ಲಿ ಪಾರಂಗತ ನೀನು, ವಿದ್ಯಾಧರ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಹಾ ಹಾ ಹೇಳಿದ್ರೆ
ಹಾ, ಹೌದೌದು, ಹೇಳಿದವರು ಹೇಳಿದ್ರು ಹೇಳಿದ್ರು.
ಹಾಗಂದ್ರೆ ನಾ
ಯಾಕೆ ಯಾಕೆ ಆ ಪ್ರಚಾರ?
ಯಾಕೆ?
ನೀನು ನಡೆಸುವ ರೀತಿ, ನೀನಿದ್ದ ನಿನ್ನ ಗಾಂಭೀರ್ಯತೆ, ಈ ಪುರದ ರೀತಿ ಎಲ್ಲವನ್ನ ತಿಳಿದು ನಾವು ಗಮನಿಸಿದ್ದು.
ಹಾ ಹಾ ಶೈಲಿ ಏನೋ ಇಷ್ಟು ಪ್ರಯತ್ನ ಮಾಡಿ ಇಲ್ಲಿವರೆಗೆ ತಂದಿದ್ದೇನೆ, ನೋಡ್ಬೇಕು.
ನಿಜವಾಗಿ ಹೌದು. ಅಲ್ಲ, ನಿನ್ನ ಕಾಲದವರೆಗೆ ಕೊನೆಯವರೆಗೆ ನೀನು ಉಳಿಸಿಕೊಳ್ತೀಯ ಎನ್ನುವ ವಿಶ್ವಾಸ ನನಗಿದೆ.
ಹಾ ಇದ್ರ ಹೊಡೆತ ನೋಡಿದ್ರೆ ನನ್ನ ಕೊನೆ ಮಾಡುವ ಮನ್ಸೇ ಇಲ್ಲ ಇನ್ನು ಕೆಲವು.
ಅಲ್ಲ, ನಿನಗೆ ಕೊನೆ ಮಾಡುವ ಮನಸ್ಸಿಲ್ಲದೇ ಇರಬಹುದು.
ಹಾ
ನಿಮ್ಮವರೆಲ್ಲ ನಿನ್ನ ಅಧಿಕಾರವನ್ನ ಬಯಸ್ತಾ ಇದ್ದಾರಲ್ಲ, ಅದಕ್ಕಾಗಿ ಆದ್ರೂ ಅದನ್ನು ಉಳಿಸುವ ಪ್ರಯತ್ನ ನೀನು ಮಾಡಬೇಕು.
ಹಾ ಓಕೆ. ನಾವು ಬಂದ ಮೇಲೆ ಪ್ರಾಮಾಣಿಕತೆಯ ಪ್ರಯತ್ನ ಇದ್ದೇ ಇರ್ತದೆ.
ನಿಜವಾಗಿ ಹೌದು.
ಹಾ
ಅಲ್ಲ, ಹಾಗೊಂದು ಕೇಳಿದ್ದೇನೆ ನಾನು, ಪ್ರಾಮಾಣಿಕನು, ಸತ್ಯಸಂಧನು, ಧರ್ಮಿಷ್ಠನು, ಸ್ವಾಮಿನಿಷ್ಠನು ಅಂತ ಕೇಳಿದ್ದೇನೆ.
ಹಾ ಹಾ ಹೌದು ಇಲ್ಲ.
ಆದರೆ ನೀನು ಒಂದು ರೀತಿಯಲ್ಲಿ ಈಗ ಬುದ್ಧಿಹೀನನಾದೀಯ ಅಂತ.
ಹಾ ಇಷ್ಟೆಲ್ಲ ಹೇಳಿಕೊಂಡು ಮತ್ತೆ ಬುದ್ಧಿ ಏನಂದ್ರೆ, ಹಾ ಹಾ ಅಂದ್ರೆ ಈ ಅಶ್ವಮೇಧದ ವಿಷಯ ಯಾಕೆ ಹಾಗೆ ಗುರುತಿಸಿದೆ?
ಅಲ್ಲ, ನಮ್ಮ ಪ್ರಕರಣದಲ್ಲಿ ಆ ಅಲ್ಲ, ನಮ್ಮ ಯಜ್ಞಾಶ್ವವನ್ನ ನೋಡಿಯೂ ನೀನು ಗುರುತಿಸಿದ್ದೆ ಇಂಥವರದ್ದು ಗೊತ್ತಾದ ಮೇಲೆ ತಪ್ಪಲ್ವಾ ಅದು?
ಹಾ ಹೌದು ಹೌದು ಹಾ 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 ಹಾ
ಹಾಗಾಗಿ ಹೇಳ್ತಾ ಇರುವುದು, ನಿನಗೆ ಗಳಿಸಿದ ಹೆಸರು ಉಳಿಸಿಕೊಳ್ಳಬೇಕು, ಇನ್ನೂ ವಿಜಯಿಯಾಗಿ ವಿಜೃಂಭಿಸಬೇಕು ಅಂತಾದರೆ ನಮ್ಮ ಯಜ್ಞಾಶ್ವವನ್ನ ಬಿಟ್ಟು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣ.
ಹಾ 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 ನೀವು ಕಪ್ಪ ಕಾಣಿಕೆ ಹೇಳುವ ಈ ದೊಡ್ಡ ಶಬ್ದ ಯಾಕೆ ಬಳಸಿದ್ದು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಮಾಡಿದೆ.
ಯಾಕೆ?
ಪಾರ್ಥನಿಗೆ.